ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬ ನಾಳೆ. ಸೊ ಅದಕ್ಕೆ ನಾವು ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊಂಡು ಬಿಟ್ಟಿದ್ದೀವಿ ಆಲ್ರೆಡಿ. ಸೊ ಈ ಥರ ನಾನೊಂದು ಕಾಟ್ ಇಟ್ಕೊಂಡು ಅದಕ್ಕೆ ನಾವು ಹಿಂದ್ಗಡೆ ಸ್ವಲ್ಪ ಪೈಪ್ಸ್ ಎಲ್ಲ ಹಾಕಿ ಅದರಲ್ಲಿ ಈ ಥರ ಅಂದರೆ ಎಲೆ ಬರುತ್ತಲ್ಲ, ಅದರಿಂದ ಡೆಕೋರೇಷನ್ ಮಾಡಿ ಆರ್ಟಿಫಿಷಿಯಲ್ ಫ್ಲವರ್ಸ್ನ ಹಾಕಿದ್ವಿ ನಾವು. ಸೊ ಇದಾಗಿದ ತಕ್ಷಣ ನಾನು ಗೌರಿ ಮತ್ತು ಗಣೇಶ ಕೂರಿಸೋದಕ್ಕೆ ಎರಡಕ್ಕೂ ವ್ಯವಸ್ಥೆ ಮಾಡಿಕೊಂಡೆ. ಅದಾಗಿದ ತಕ್ಷಣವೇ ಏನೇನು ಅರೇಂಜ್ಮೆಂಟ್ ಮಾಡ್ಕೋಬೇಕಾಗಿತ್ತು ಅದಷ್ಟು ಕಂಪ್ಲೀಟಾಗಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೆ ನಾನು ಬಂದು. ಅಂದರೆ ಬೆಳಗ್ಗೆ ಜಸ್ಟ್ ಗೌರಿ ಗಣೇಶ ತರ್ತಿದ್ದಂಗೆ ಕೂರಿಸೋ ಅಷ್ಟು ಕೂರಿಸ್ಬಿಟ್ಟು ಪೂಜೆ ಮಾಡಬೇಕು ಅಷ್ಟೇ ನಾವು ಮಾಡ್ಕೊಂಡಿದ್ದು. ಸೊ ಒಂದೇ ದಿನ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ. ಅದಾದಮೇಲೆ ಗೌರಿ ಹಬ್ಬದ ದಿನ ಬೆಳಗ್ಗೆ 9 ಗಂಟೆ ಒಳಗಡೆ, ಅಂದರೆ 8:30ಯಿಂದ 9 ಗಂಟೆ ಒಳಗಡೆ ನಾವು ಗೌರಿ ತರಬೇಕಾಗಿತ್ತು ಮನೆಗೆ. ಸೊ ಆ ಕಾರಣಕ್ಕೆ ಗಂಗೆ ಗೌರಿ ಎರಡೂ ತರೋದಕ್ಕೆ ಅಂತ ಹೇಳಿ ನಾವು ಟೆರೆಸ್ಸಲ್ಲಿ ನಲ್ಲಿಗೆ ಪೂಜೆ ಮಾಡಿಕೊಂಡು ನಾವು ತೊಗೊಂಬಂದ್ವಿ. ಸೊ ಹಳ್ಳಿ ಕಡೆ ಆದರೆ ನಿಮಗೆ ಬಾವಿ ಅಥವಾ ಹಳ್ಳ ಈ ಥರದ್ದೆಲ್ಲ ಸಿಗುತ್ತೆ. ಇವಾಗ ಇಲ್ಲೆಲ್ಲೂ ಬೆಂಗಳೂರಲ್ಲಿ ಅಥವಾ ಸಿಟಿನಲ್ಲಿ ಸಿಗೋದಿಲ್ಲ ಅದೆಲ್ಲ. ಸೊ ಹಾಗಾಗಿ ನಾವು ಟ್ಯಾಪ್ಗೆ ಪೂಜೆ ಮಾಡಿಬಿಟ್ಟು ಅಲ್ಲಿಂದ ಮತ್ತೆ ನೆಕ್ಸ್ಟ್ ಗೌರಿ ಮತ್ತು ಗಂಗೆ ಇಬ್ಬರೂ ಇದು ಮಾಡ್ಕೊಳ್ತೀವಿ ನಾವು ಬಂದು. ಅಂದರೆ ಗೌರಿ ಪ್ರತಿಷ್ಠಾಪನೆ ಅಂದರೆ ಗೌರಿ ಮೂರ್ತಿ ತೊಗೊಂಬರೋರು ಗೌರಿನ ಈ ಥರ ಪೂಜೆ ಮಾಡ್ತಾರೆ, ಇಲ್ಲ ಅಂದರೆ ಬರೀ ಗಂಗೆನ ಮಾತ್ರ ತೊಗೊಬರ್ತಾರೆ. ಅದಾದಮೇಲೆ ನಾವು ಉಡಿ ತುಂಬೋದು ಅಂತ ಹೇಳಿ ಉಡಿ ತುಂಬ್ತಾ ಇದ್ವಿ ಬಂದು. ಅಂದರೆ ನಾನು ನನ್ನ ನಾದಿನಿಗೆ, ಅವಳು ನನಗೆ ಅಂತ ಹೇಳಿ ಮಾಡಿದ್ದು. ನನ್ನ ನಾದಿನಿ ಅಂದರೆ ನನ್ನ ಹಸ್ಬೆಂಡ್ನ ಆಂಟಿ ಮಗಳು ಅವಳು. ಸೊ ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡ್ವಿ ಬಂದು ಮನೆಗೆ. ಆಲ್ರೆಡಿ ಗಂಗೆ ಫಸ್ಟು ಬಂದಿದ್ವಿ, ತೊಗೊಂಬಂದಿದ್ವಿ. ಅದಾದಮೇಲೆ ನಾವು ಗೌರಿ ತೊಗೊಂಬಂದಿದ್ದು ಒಳಗಡೆಗೆ. ಯಾವುದೇ ಇದಕ್ಕೂ ನಾವು ಪೂಜೆ ಮಾಡಿದಾಗ ಗಂಗೆ ಫಸ್ಟು ಬರಬೇಕು ಅಂತ ಹೇಳ್ತಾರೆ, ಆಮೇಲೆ ಗೌರಿ ಬರೋದು. ಕೆಲವರು ಈ ಥರ ಮೂರ್ತಿನ ಇಡಲ್ಲ ಅನ್ನೋರು ಗಂಗೆ ತರ್ತಾರಲ್ಲ, ತಂದಿದ್ದಕ್ಕೆ ಆ ಗಂಗೆಗೆ ಗೌರಿ ಮುಖ ಹಾಕಿ ಪೂಜೆ ಮಾಡ್ತಾರೆ ಬಂದುಬಿಟ್ಟು. ಸೊ ಅಂದರೆ ಗಂಗೆ ಗೌರಿ ಒಂದೇ ಅಂತ ಹೇಳಿಬಿಟ್ಟು ಮಾಡ್ತಾರೆ ಬಂದು. ನಾನಿಲ್ಲಿ ಸಪ್ರೇಟ್ ಸಪ್ರೇಟ್ ಥರ ಮಾಡ್ಕೊಂಡಿದ್ದೆ ಬಂದು. ನಾನು ಪೂಜೆ ಮಾಡಿ ಕಂಪ್ಲೀಟ್ ಎಲ್ಲ ಪೂಜೆ ಮುಗಿಸಿದ ಮೇಲೆ ನನ್ನ ನಾದಿನಿ ಮಾಡಿದ್ಲು. ಅವಳು ಕಂಪ್ಲೀಟಾಗಿ ಎಲ್ಲ ಪೂಜೆ ಮುಗಿಸ್ಕೊಂಡ್ಲು. ಅವಳು ಮುಗಿಸಿದ ತಕ್ಷಣ ಟೈಮ್ ಆಗೋದ್ರೊಳಗಡೆ ದೇವರಿಗೆ ಆರತಿ ಎಲ್ಲ ಮಾಡಿಬಿಡೋಣ ಅಂತ ಹೇಳಿ ಆರತಿ ಕೂಡ ಮಾಡ್ಕೊಂಡ್ವಿ ನಾವು. ಅದಾಗಿದ ತಕ್ಷಣವೇ ದೇವರಿಗೆ ಬಾಗ್ನ ಏರಿಸ್ಬೇಕು. ಸೊ ಅದನ್ನು ಮುಗಿಸ್ಕೊಂಬಿಡೋಣ, ಮತ್ತು ಟೈಮ್ ಚೆನ್ನಾಗಿದೆ, ಇವಾಗ ಬಿಟ್ಟರೆ ಬೇರೆದಿಲ್ಲ ಅನ್ನೋ ಕಾರಣಕ್ಕೆ ಸೊ ನಾವು ಆ ಕೆಲಸನ ಬೇಗ ಮುಗಿಸ್ಕೊಂಬಿಟ್ವಿ. ನಾನು ಎರಡು ಮಾಡಿದ್ದೆ, ಒಂದು ಮರದ ಬಾಗ್ನ, ಒಂದು ತಟ್ಟೆ ಬಾಗ್ನ ಅಂತ ಹೇಳಿ ಮಾಡಿದ್ದೆ. ಸೊ ಆ ಎರಡನ್ನೂ ಕೂಡ ಮಾಡ್ಕೊಂಡ್ವಿ ಬಂದು. ಅದನ್ನ ಮಾಡಾಗಿದ ತಕ್ಷಣವೇ ಸೊ ಇದನ್ನು ನಾವು ಕೊಡಬೇಕಲ್ವ. ಸೊ ನಾನು ಅವಳಿಗೆ ಕೊಟ್ಟೆ, ಅವಳು ನನಗೆ ಕೊಟ್ಟಳು. ಸೊ ಅಂದರೆ ಅವರಿಗೆ ಮದುವೆ ಆಗಿಲ್ಲ ಅಂದ್ರೂ ನಾವು ಕೊಡ್ಬೋದು. ಏನು ಅಂತ ಹೇಳಿದ್ರೆ ಅವ್ರನ್ನ ಕನ್ಯಾ ಮುತ್ತೈದೆ ಅಂತ ಹೇಳಿ ಕರಿತೀವಿ ನಾವು ಬಂದು. ಅದು ತುಂಬ ಶ್ರೇಯಸ್ಸು ನಾವು ಅವರಿಗೆ ಮಾಡೋದ್ರಿಂದ. ಅವ್ರಿಗೂ ಮುಂದೆ ಮದುವೆ ಆಗೋಕ್ಕೆ ಆಗಲಿ ಅಥವಾ ಮುಂದೆ ಏನೇ ಇದ್ರೂ ಒಳ್ಳೆ ಹುಡುಗ ಸಿಕ್ಕಲಿ ಅನ್ನೋ ಥರ ಒಂದು ವ್ರತ ಥರ ಅವ್ರಿಗಾಗತ್ತೆ ಬಂದಲ್ಲಿ. ಸೊ ನಾವು ಮಾಡೋದ್ರಿಂದ ನಮ್ಮ ತಾಳಿ ಭಾಗ್ಯ ಗಟ್ಟಿ ಆಗಲಿ ಅನ್ನೋ ಕಾರಣಕ್ಕೆ ನಾವು ಈ ಥರ ಮಾಡ್ತೀವಿ. ಅದು ಅಲ್ದಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಬಾಗಣ ತವ್ರ ಮನೆಯಿಂದ ಕೊಡೋದು ಅದು ವರ್ಷದಲ್ಲಿ ಒಂದು ಸತಿ, ಇದು ವಿಶೇಷ ಒಂಥರ ತವ್ರ ಮನೆಯಿಂದ ಬರೋ ಉಡುಗೊರೆ ಅನ್ನಬೇಕು ನಾವು, ತುಂಬ ವಿಶೇಷವಾಗಿರುತ್ತೆ. ಈ ಥರ ಮಾಡಿಕೊಂಡು ನಾವು ಪೂಜೆ ಮುಗಿಸ್ಕೊಂಡ್ವಿ. ಅದಾದಮೇಲೆ ಸಂಜೆ ಅನ್ನೋಷ್ಟೊತ್ತಿಗೆ ನನ್ನ ಫ್ರೆಂಡ್ ಬಂದಿದ್ಲು ಅರಶಿನ ಕುಂಕುಮಕ್ಕೆ ಅಂತೇಳಿ. ಆ್ಯಕ್ಚುಲಿ ಅವಳು ನನ್ನ ಚೈಲ್ಡ್ಹುಡ್ ಫ್ರೆಂಡ್, ತುಂಬ ವರ್ಷ ಆಗಿತ್ತು ನೋಡಿ.
ತುಂಬ ವರ್ಷದ ನಂತರ ಬಂದು ಅವಳು ಬಂದಾಗಿಂದ ಮಾತಾಡ್ತಾ ಮಾತಾಡ್ತಾ ಲಾಗ್ ಮಾಡೋದೇ ಮರ್ತೋಗ್ಬಿಟ್ಟಿತ್ತು. ಫೈನಲಿ ಇದನ್ನು ಮಾಡ್ಕೊಂಡ್ವಿ. ಆವಾಗ ಅರಿಶಿನ ಕುಂಕುಮ ಕೊಡ್ತಾಯಿದ್ದು. ಸೊ ಅವಳು, ಅವಳ ಹಸ್ಬೆಂಡ್, ಮಗು ಎಲ್ಲ ಬಂದಿದ್ದರು. ಬಂದು ತುಂಬ ಖುಷಿ ಆಯಿತು ಅವಳು ಬಂದಿದ್ದು ನಮಗೆ. ಸೊ ಅವಳಿಗೂ ನಾನು ಅಲ್ಲಿ ಉಡಿ ತುಂಬಿ, ನನಗೆ ಅವಳು ಬಂದಾಗ ತುಂಬ ಖುಷಿ. ಯಾಕೆ ಅಂದರೆ ಗೌರಿ ಹಬ್ಬ ದಿನ ಒಂದು ಮುತ್ತೈದೆ ಮನೆಗೆ ಬಂದಾಗ ಅವರಿಗೆ ನಾವು ಉಡಿ ತುಂಬ್ತೀವಲ್ಲ, ಅದರಷ್ಟು ಸಂತೋಷ ಇನ್ಯಾವುದೂ ಸಿಗೋದಿಲ್ಲ. ಸೊ ಹಾಗಾಗಿ ಅವಳಿಗೆ ನಾನು ಎಲ್ಲ ಮಾಡಿದೆ. ಆಲ್ರೆಡಿ ತುಂಬ ಲೇಟಾಗಿ ಹೋಗಿತ್ತು ನೈಟು. ಪಾಪ ಅವಳೆಲ್ಲ ಕೆಲಸ, ಗಣೇಶ ಹಬ್ಬದೆಲ್ಲ ಕೆಲಸ ಬಿಟ್ಬಿಟ್ಟು ಬಂದಿದ್ಲು ಮನೆಗೋಸ್ಕರ, ನಮ್ಮ ಮನೆಗೆ ಬರಬೇಕು ಅಂತ ಹೇಳಿ. ಸೊ ಹಾಗಾಗಿ ಬಂದಳು. ನನಗಂತೂ ತುಂಬ ಖುಷಿಯಾಗಿತ್ತು ಅವರೆಲ್ಲ ಬಂದಿದ್ದ ದಿನ. ನನಗೆ ಹಾಗಾಗಿ ಇದು ಅವಳು ಬಂದಿದ್ದರಿಂದ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ, ಲಾಗ್ ಮಾಡಬೇಕು ಅದೆಲ್ಲೋ ಗೊತ್ತೇ ಆಗಲಿಲ್ಲ. ಜಸ್ಟ್ ಎಲ್ಲ ಒಂದು ಫೋಟೋಸ್ ತೊಗೊಂಡ್ವಿ. ಸೊ ಇವತ್ತಿಗೆ ಗೌರಿ ಹಬ್ಬದ್ದು ನಮ್ಮದು ಈ ಥರ ಫಂಕ್ಷನ್ಸ್ ಆಯಿತು. ಇದು ಎರಡನೇ ದಿನದ್ದು ಗಣೇಶ ಹಬ್ಬದ ದಿನದ್ದು ರಂಗೋಲಿ ಈ ಥರ ಹಾಕಿದ್ದೆ ಒಂದು. ಅದಾದಮೇಲೆ 11 ಗಂಟೆ ಒಳಗೆ, 11 ಗಂಟೆ ಮೇಲ್ಪಟ್ಟು ತರಬೇಕು ಅಂತ ಹೇಳಿದರು ಅಂತ ಗಣೇಶನ ತೊಗೊಂಬಂದರು. ನೀರು ಮತ್ತು ಹಾಲು ಹಾಕಿ ಅವ್ರದ್ದು ಪಾದ ತೊಳೆದು ಒಳಗೆ ಕರ್ಕೊಳ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಆರತಿ ಮಾಡೋಣ ಗಣೇಶನಿಗೆ ಅಂತ ಹೇಳಿ ಆರತಿ ಮಾಡಿ ಕರ್ಕೊಂಬಂದ್ವಿ. ಆ್ಯಕ್ಚುಲಿ ನಾವು ಗಣೇಶ ಕೂರ್ಸೋಕ್ಕೆ ಸ್ಟಾರ್ಟ್ ಮಾಡಿರೋದು ಹೋದ ವರ್ಷದಿಂದ, ಇದು ಎರಡನೇ ವರ್ಷ ಅಷ್ಟೇ ನಾವು ಸ್ಟಾರ್ಟ್ ಮಾಡಿಕೊಂಡು ಇದು ಮಾಡಿರೋದು. ನನಗೆ ಇಬ್ಬರು ಗಂಡು ಮಕ್ಕಳಿರೋದ್ರಿಂದ ತುಂಬ ಖುಷಿ. ಆಮೇಲೆ ನನ್ನ ಮಗನಿಗೆ ತುಂಬ ಖುಷಿ ಅದನ್ನ ಗಣೇಶ ತರಬೇಕು ಮಾಡಬೇಕು ಅನ್ನೋದು. ನನಗಿಬ್ಬರು ಗಂಡು ಮಕ್ಕಳೇ ಇರೋದು. ಸೊ ಅವರಿಗೆ ಅಂತ ಹಬ್ಬ ಬರೋದೇ ಗಣೇಶ ಹಬ್ಬ ತುಂಬ ಶ್ರೇಷ್ಠ. ಅವ್ರಿಗೆ ಒಂಥರ ಗಂಡು ಮಕ್ಕಳಿಗೆ ಗಣೇಶ ಹಬ್ಬ ಬಂದ್ರೇ ತುಂಬ ಖುಷಿ. ಅವರಿಗೆ ಹೇಳೋಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಎಷ್ಟು ಖುಷಿ ಇರುತ್ತೆ ಅಂತೇಳಿ. ಸೊ ಮಕ್ಕಳಿಗೋಸ್ಕರ ಅದು ಅಲ್ದಲೇ ನಮ್ಮ ಮನೇಲಿ ಯಾರೂ ಗಣೇಶ ತರೋದಿಲ್ಲ, ಅದು ನಮ್ಮ ಅತ್ತೆ ಮನೇಲಿ ಒಬ್ಬರು ಬಿಟ್ಟರೆ ಇನ್ಯಾರೂ ತರಲ್ಲ. ಸೊ ನಾವು ಹೋದ ವರ್ಷದಿಂದ ತರಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ನನ್ನ ಮಗನೂ ಸ್ವಲ್ಪ ಎಕ್ಕದ ಹೂವು ಅದನ್ನೆಲ್ಲ ಹಾಕಿ, ಆಮೇಲೆ ನನ್ನ ಹಸ್ಬೆಂಡ್ ಕೂಡ ಅಲಂಕಾರ ಎಲ್ಲ ಮಾಡಿಬಿಟ್ಟು ಅವ್ರು ಪೂಜೆ ಎಲ್ಲ ಮಾಡಿಕೊಂಡ್ರು. ಅವರೆಲ್ಲ ಪೂಜೆ ಮಾಡಿ ಮುಗಿಸ್ತಿದ್ದಂಗೆ ಬಂದು ಇನ್ನು ನನ್ನ ನಾದಿನಿ ಆಗಲಿ ನಾನು ನಾವೆಲ್ಲ ಪೂಜೆ ಮಾಡಿದ್ವಿ. ಇನ್ನು ನನ್ನ ಚಿಕ್ಕ ಮಗನ ಕೈಲೂ ಪೂಜೆ ಮಾಡಿಸ್ದೆ. ಬಟ್ ಅವನಿಗೆ ಸ್ವಲ್ಪ ಹುಷಾರಿಲ್ಲದ ಕಾರಣದಿಂದ ಅವನಿಗೆಲ್ಲೂ ನಾನು ವೀಡಿಯೋದಲ್ಲಿ ಎಲ್ಲೂ ಬಂದಿಲ್ಲ, ಅವನು ತುಂಬ ಕಮ್ಮಿ ಬಂದಿದ್ದಾನೆ ಅಷ್ಟೇ. Because ಅವನಿಗೆ ಯಾಕೋ ಲೈಟಾಗಿ ಫೀವರ್ ಇತ್ತು. ಸೊ ಹಾಗಾಗಿ ಅವನಿಗೆ ರೆಡಿ ಮಾಡೋದು ಅದೇನು ಮಾಡಿಲ್ಲ, ನಾನು ಬಂದು ಹಾಗೆ ಬಿಟ್ಟೆ. ಅದಾದಮೇಲೆ ನೈಟ್ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಒಂದು 10 ಗಂಟೆ ಅನ್ನೋ ಹಂಗೆ ನಾವು ವಿಸರ್ಜನೆಗೆ ಕಳಿಸಿದ್ವಿ. ಸೊ ನನ್ನ ಹಸ್ಬೆಂಡು, ನನ್ನ ನಾದಿನಿ, ನನ್ನ ಮಗ ಹೋಗಿದ್ದರು ಬಂದಲ್ಲಿ ವಿಸರ್ಜನೆಗೆ. ಇಲ್ಲಿ ಎಲ್ಲೂ ನಿಯರ್ಬೈ ಇಲ್ಲ, ನಾವು ಹೋಗಿದ್ದು ಹಲಸೂರು ಲೇಕ್ ಅಂತ ಇದೆ, ಅಲ್ಲಿ ಹೋಗಿ ಕೊಟ್ಟಿದ್ದು ಬಂದು. ಬಟ್ ತುಂಬ ಚೆನ್ನಾಗಿ ಮಾಡಿಕೊಟ್ರು ಈ ಸತಿ. ಹೋದ ಸತಿಗಿಂತ ಈ ಸತಿ ತುಂಬ ಚೆನ್ನಾಗಿ ವಿಸರ್ಜನೆ ಮಾಡಿದ್ರು ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು. ಯಾರೂ POPನ ಯೂಸ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಅದಾದಮೇಲೆ ಎಲ್ಲರಿಗೂ ಗೌರಿ ಹಬ್ಬದಲ್ಲಿ ತವ್ರ ಮನೆಯಿಂದ ಏನಾದರೂ ಒಂದು ಗಿಫ್ಟ್ ಅನ್ನೋದು ಬರುತ್ತೆ. ನನ್ನ ತವ್ರ ಮನೆಯಿಂದ ಬಂದಿರೋದು ನನಗೆ ಗಿಫ್ಟು. ಆ್ಯಕ್ಚುಲಿ ದುಡ್ಡು ಕೊಟ್ಟಿದ್ದರು ನನ್ನ ಅಮ್ಮ ನನಗೆ. ಬಟ್ ಆ ದುಡ್ಡನ್ನು ನಾನು ನೆನಪಲ್ಲಿ, ಈಗ ದುಡ್ಡು ಕೊಟ್ಟರೆ ಖರ್ಚಾಗೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಸಿಲ್ವರ್ ತೊಗೊಂಡಿದ್ದೀನಿ. ಸೊ ಅದು ಇದೇ ಸಿಲ್ವರ್. ಇದು ಊದ್ಗಡ್ಡಿ ಸ್ಟ್ಯಾಂಡ್ ಅಂತೇಳಿ, ಅಗರಬತ್ತಿ ಸ್ಟ್ಯಾಂಡ್ ಅಂತ ಹೇಳ್ತೀವಲ್ಲ, ಅದನ್ನು ತೊಗೊಂಡೆ ನಾನು ಒಂದು. ಅದ್ರ ಜೊತೆಗೆ ಆರತಿ ಮಾಡೋದಕ್ಕೆ ತಟ್ಟೆ ಇರಲಿಲ್ಲ ನನ್ನ ಹತ್ರ, ಜಸ್ಟ್ ದೀಪ ಮಾತ್ರ ಇತ್ತು. ಅದಕ್ಕೆ ಸಪ್ರೇಟಾಗಿ ಆರತಿ ದೀಪ ಒಂದು ತೊಗೊಂಡೆ ನಾನು. ಇದು ಹಬ್ಬದ ಹಿಂದಿನ ದಿನ ಹೋಗಿ ಶಾಪಿಂಗ್ ಮಾಡ್ಕೊಂಡ್ಬಂದಿದ್ದೆ ನಾನು.
ಬಟ್ ಅಯ್ಯೋ, ಬೆಳ್ಳಿ ರೇಟ್ ಜಾಸ್ತಿ ಆಗಿದೆ, ಅದನ್ನ ಹೇಳೋಗೆ ಇಲ್ಲ. ಸೊ 90,000 85,000ದ ಹತ್ರ ಆಗಿದೆ ಕೆಜಿ ಇವಾಗ. ಸೊ ನನಗೆ ಖುಷಿ ಆಯಿತು. ಅಮ್ಮ ಪ್ರತಿ ವರ್ಷ ಏನಾದರೂ ಒಂದು ಬೆಳ್ಳಿ ಕೊಡಿಸ್ತಾ ಇರ್ತಾರೆ. ಸೊ ಈ ಸತಿ ಅವ್ರಿಗೆ ಕೊಡ್ಸೋಕ್ಕಾಗಿಲ್ಲ ಅಂತ ಅಮೌಂಟ್ ಕೊಟ್ಟಿದ್ದರು. ನಾನೇ ಅದಕ್ಕೆ ಆ ನೆನಪಿಗೋಸ್ಕರ ನಾನು ತೊಗೊಂಡೆ. ಇದು ನನ್ನ ತವ್ರ ಮನೆಯಿಂದ ಬಂದಿರೋ ಗಿಫ್ಟ್ ನನಗೆ. ಸೊ ತುಂಬ ಖುಷಿ ಆಯಿತು. ಹಾಗೆ ನೋಡಿದ್ದೀರಲ್ಲ ನಮ್ಮ ಮನೆ ಗೌರಿ ಗಣೇಶ ಹಬ್ಬ ಹೇಗಿತ್ತು ಅಂತ ಹೇಳಿ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.